Hi hello friends, welcome to my channel. ನಾನಿವತ್ತು ನಮ್ಮ ಮನೆಯಲ್ಲಿ ಸೊಪ್ಪಿನ ಬಸ್ಸಾರು ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊಪ್ಪನ್ನು ನಾನು ಹಿಂದಿನ ದಿನವೇ ಸೋಸಿಟ್ಕೊಂಡಿದ್ದೆ. ಸೊಪ್ಪು ಸೋಸಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ನೋಡಿ ಸೊಪ್ಪು ರೆಡಿ ಇದೆ. ಒಂದು ಕಡೆ ಕುಕ್ಕರಿಗೆ ಕಾಳು ಮತ್ತು ಹೆಸ್ರು ಕಾಳನ್ನು ಹಾಕಿ, ಬೇಳೆ ಹೆಸ್ರು ಕಾಳನ್ನು ಹಾಕಿ ತೊಳೆದಿಟ್ಟಿದ್ದೀನಿ. ಒಂದು ಕಡೆ ಬೇಯಿಸೋಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಈರುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಆಗಿರೋದ್ರಿಂದ ಬೇಗ ಬೆಂದೋಯ್ತು. ಸೊಪ್ಪು ಬೆಂದಾಗಿದೆ. ಇನ್ನೊಂದು ಕಡೆ ಅದನ್ನು ರಸನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಸಪ್ರೇಟ್ ಆಗಿದೆ ನೀರು. ಈಗ ಇದಕ್ಕೆ ಫ್ರೈ ಆಗಿದ್ದಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ತೊಗರಿಬೇಳೆ ಬೇಯಿಸಿದ್ದು ಮತ್ತು ಕಾಯಿನ ಸೇರಿಸಿ ನಾನು ಮಿಕ್ಸಿ ಮಾಡಿಕೊಂಡೆ. ಈಗ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಬೇಳೆ ಬೇಯುವಾಗಲೇ ಹಾಕಿರ್ತೀನಿ ಸ್ವಲ್ಪ ಉಪ್ಪು, ಅಂದ್ರೂ ಟೇಸ್ಟ್ ಕಮ್ಮಿ ಆಗಿರುತ್ತೆ ಅದಕ್ಕೆ. ಈಗ ನೋಡಿ ನಾನು ಖಾರ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಸೂಪರಾಗಿ ಕಾಣ್ತಾಯಿದೆ, ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಾನು ಒಂದು ಕಡೆ ಕಾಳಿಗೆ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇದೆಲ್ಲ ಹಾಕಿ ನೋಡಿ ಕಾಳು ಕೂಡ ಸಖತ್ತಾಗಿ ಬಂದಿದೆ, ಸೂಪರಾಗಿದೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತೀನಿ. Thank you for watching my channel. Thank you so much. Thank you. Bye bye.